ಮಾನ್ಯ ಸಭಾಪತಿಯವರೇ, ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ 840 DCM ಸಾಹೇಬರಿಗೆ.
ಸತೀಶ್.
ಸತೀಶ್.
ಉತ್ತರವನ್ನು ಆವರಿಸಲಾಗಿದೆ.
ಮಾನ್ಯ ಸಭಾಪತಿಯವರೇ, ನಂದು ಪ್ರಶ್ನೆಯಲ್ಲಿ 3 ಪಾರ್ಟ್ಸ್ ಅಲ್ಲಿದೆ. ಒಂದು ಡ್ರಿಂಕಿಂಗ್ ವಾಟರ್ ಇದೆ, ಹರಗಿನಡೋಣಿ, ಜಾನಕುಂಟಿ ಮತ್ತು ಇನ್ನು ಇತರ 10 ಗ್ರಾಮದಲ್ಲಿ ಅದು ಒಂದಿದೆ, ಒಂದು ಕ್ವಶನ್ ಇದೆ. ಇನ್ನು ಒಂದು sandur ಕೆರೆ ತುಂಬ ಯೋಜನೆ ಇದೆ. ಸಂಡೂರಲ್ಲಿ 59 ಕೆರೆ ತುಂಬ ಯೋಜನೆ, ಅದು ಕೂಡ ಇನ್ಕ್ಲೂಡ್ ಮಾಡಿದ್ದೆ. ಆಮೇಲೆ ಕೊಟ್ಟೂರು ಭಾಗದಲ್ಲಿ ಅದು 16 ಕೆರೆಗಳು ಕೆರೆ ತುಂಬ ಯೋಜನೆ, ಇದು ಕೂಡ ಇನ್ಕ್ಲೂಡ್ ಮಾಡಿದ್ದೆ. ಈಗ ಕೆರೆ ತುಂಬ ಯೋಜನೆ ಮಾಡಿದ್ರೆ ನಮಗೆ ಅಲ್ಲಿ ಗ್ರೌಂಡ್ ವಾಟರ್ ಲೆವೆಲ್ ಬಹಳ ಕಡಿಮೆ ಇದೆ, ಅದಕ್ಕೆ ಗ್ರೌಂಡ್ ವಾಟರ್ ಲೆವೆಲ್ ಇಂಪ್ರೂವ್ ಆಗುತ್ತೆ. ಬಟ್ ಮಾನ್ಯ DCM ಸಾಹೇಬರು ರಿಪ್ಲೈ ಕೊಟ್ಟಿದ್ದಾರೆ, ಅನುದಾನ ಲಭ್ಯತೆ ಆಧರಿಸಿ ಅಗತ್ಯ ಕ್ರಮ ಕೈಗೊಳ್ತೀವಿ ಅಂತ ಅವರು ರಿಪ್ಲೈ ಕೊಟ್ಟಿದ್ದಾರೆ. ನಂದು ಮನವಿ DCM ಅವರ ಹತ್ರ ಏನಂದ್ರೆ, ಇದು ಸರ್ಕಾರ ಸ್ಟಾರ್ಟ್ ಮಾಡಿದ್ರೆ ಕೆಲಸ, ನಮಗೆ ಅಲ್ಲಿ DMF ಅಲ್ಲಿ ಮತ್ತೆ KMERC ಅಲ್ಲಿ ಆ ಫಂಡ್ಸ್ ಅಲ್ಲಿ ಪ್ರೊವಿಷನ್ ಮಾಡ್ಕೊಂಡು ಈ 3 ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡ್ಬೋದಂತ ನಂದು ಸಜೆಷನ್ ಮತ್ತೆ ನಂದು ರಿಕ್ವೆಸ್ಟ್ ನಮ್ಮ DCM ಅವರ ಹತ್ರ.
ಅಧ್ಯಕ್ಷ, ಬಹಳ 3-4 ಯೋಜನೆಗಳ ಬಗ್ಗೆ ಅವರು ಪ್ರಸ್ತಾವನೆ ಮಾಡಿದ್ದಾರೆ. ಡೀಟೇಲ್ ರಿಪೋರ್ಟ್ ಕೊಟ್ಟಿದ್ದೀನಿ. ಬಟ್ ಏನಪ್ಪಾ ಅಂತಂದ್ರೆ ಇದು ಹೊಸ ಪ್ರಾಜೆಕ್ಟು. ballari ಗ್ರಾಮಾಂತರ, ballari ಜಿಲ್ಲೆ sandur ತಾಲೂಕು, ತುಂಗಭದ್ರಾ ನದಿ, ಕೊಟ್ಟೂರು ಮತ್ತು ಇತರೆ ಕೆರೆಗಳಿಗೆ ತುಂಬಿಸುವ ಬಗ್ಗೆ ಮಾಡಿದ್ದಾರೆ. ಈಗಾಗಲೇ ನೀರು, ಕುಡಿಯೋ ನೀರಿಗೋಸ್ಕರ ಒಂದು 5 ವಿಲೇಜಲ್ಲಿ ಬ್ಯಾರೇಜು ಒಂದು 48 ಕೋಟಿಗೆ ಒಂದು ಎಸ್ಟಿಮೇಟ್ ಮಾಡಿದ್ದಾರೆ. ಇನ್ನೊಂದು ಕೊಟ್ಟೂರು 16 ಟ್ಯಾಂಕ್ಗೆ ಒಂದು 399 ಕೋಟಿಗೆ ಒಂದು ಎಸ್ಟಿಮೇಟ್ ಮಾಡಿದ್ದಾರೆ. ಇನ್ನೊಂದು ballari ಡಿಸ್ಟ್ರಿಕ್ಟ್ sandur ತಾಲೂಕುದು 1355 ಕೋಟಿ ಮಾಡಿದ್ದಾರೆ. ಇದು KNL ಅಲ್ಲಿ ನಿಮ್ಗೆ ಗೊತ್ತಿದೆ, ನಮಗೆ 5300 ಕೋಟಿ ರೂಪಾಯಿ ಲಾಸ್ಟ್ ಟೈಮ್ ಬರಬೇಕಾಯ್ತು. ಬೊಮ್ಮಾಯಿ ಸಾಹೇಬರು ಕೂಡ ನಿರ್ಮಲಾ ಸೀತಾರಾಮನ್ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಅದು ಲಾಸ್ಟ್ ಟೈಮ್ ಬಜೆಟ್ ಅಲ್ಲಿ ಏನು ಮಾತು ಕೊಟ್ಟಿದ್ರು ಆ ಪ್ರಕಾರ ಮಾಡೋಕ್ಕಾಗಲಿಲ್ಲ. ಸರ್ಕಾರ ನಮ್ಮ ಇರಿಗೇಷನ್ ಡಿಪಾರ್ಟ್ಮೆಂಟ್ ಫಂಡ್ಸೇ 19,000 ಕೋಟಿಯಿಂದ ತಿರ್ಗಾ 15-16 ಸಾವಿರ ಕೋಟಿಗೆ ಇಳಿದು ಬಿಡ್ತು. ಸೊ ನೆಕ್ಸ್ಟ್ ಇದು ಫೈನಾನ್ಷಿಯಲಿ ಪರಿಸ್ಥಿತಿ ಗಮನದಲ್ಲಿ ಇಟ್ಕೊಂಡು ಲಾಸ್ಟಲ್ಲಿ ವಿಪರೀತ ಆಗ್ಬಿಟ್ಟಿದೆ. 1,25,000 ಕೋಟಿ ಕೆಲಸ ನಡೀತಾ ಇದೆ. ಈಗ ನಾ ಇವತ್ತು ನನ್ನ ಬಜೆಟ್ ನೋಡಿ, ನಂದು ಇವ್ರದ್ದು ಎಲ್ಲ ಸೇರಿದ್ರೆ ಬರೀ 19,000 ಕೋಟಿ ಇದೆ, ಇಬ್ರದ್ದು ಸೇರಿಸಿ 19,000 ಕೋಟಿ ಇದೆ. ಈಗ ಇರೋದನ್ನ ಕೆಲವೆಲ್ಲ ಕಂಪ್ಲೀಟ್ ಮಾಡೋಣ. ಕೆಲವು ಪ್ರಾಜೆಕ್ಟು ಈ KBGನಲ್ಲಿ ಅವ್ರಿಗೆ ಗೊತ್ತಿದೆ, ಕೇಳಿ ಹೇಳ್ತಾರೆ, ಬಿಲ್ಗಳು ಕೊಡೋಕೆ ಆಗ್ತಾ ಇಲ್ಲ. ಈಗ ಯಾರು ಬಂದಿದ್ರು ಅವ್ರಿಗೆಲ್ಲ 10%, 100 ಕೋಟಿ ಕೇಳಿದ್ರೆ 10%, 15%, 20% ಬಿಲ್ ಕೊಡುವಂತ ಒಂದು ಪರಿಸ್ಥಿತಿಯಲ್ಲಿ ಇರಿಗೇಷನ್ ಡಿಪಾರ್ಟ್ಮೆಂಟ್ ಇದೆ. ಅಕ್ಕಪಕ್ಕ ರಾಜ್ಯಕ್ಕೆ ಮಾಡಿದ್ರೆ ಇನ್ನೂ ಸ್ವಲ್ಪ ಮೇಲಾಗಿದ್ದೀವಿ. ಸೊ ಅದಕ್ಕೆ ಫೈನಾನ್ಷಿಯಲಿ ಮಾಡಿಕೊಂಡು ನೆಕ್ಸ್ಟ್ ಇಂಪಾರ್ಟೆಂಟ್ ನಿಮ್ದು ಈ ನವಲಿದೊಂದು ದೊಡ್ಡ ವಿಚಾರ ಇದೆ, ಅದನ್ನು ಕೂಡ ನಾವು ಗಮನ ಮಾಡ್ತಾ ಇದ್ದೀವಿ. ಎಲೆಕ್ಷನ್ ಆದ ತಕ್ಷಣ ಎರಡು ರಾಜ್ಯಕ್ಕೆ ಹೋಗಿ ಭೇಟಿ ಮಾಡಿ ಅವ್ರನ್ನ ಕರ್ಸ್ಕೊಂಡು ಏನಾದ್ರು ಒಂದು ತೀರ್ಮಾನ ಮಾಡಿ ಅದಕ್ಕೂ ದುಡ್ಡು ಇಡ್ತಾ ಇದೀವಿ ನಾವು, ಅಕ್ವಿಷನ್ಸು ಮತ್ತೊಂದೆಲ್ಲ ಪ್ರಾರಂಭ ಮಾಡೋಕ್ಕೆ. ಇದು ನಮ್ಮ ಗಮನದಲ್ಲಿದೆ. We will take it up. ಸ್ವಲ್ಪ ಫೈನಾನ್ಷಿಯಲ್ ಸ್ಟ್ರೆಂತ್ ಬಂದ್ಮೇಲೆ will start it.
ಎದಕ್ಕೆ ಒತ್ತು ಕೊಡ್ತಾ ಇದ್ದೀನಿ ಅಂದ್ರೆ, ಹೈಯೆಸ್ಟ್ ಮಿನರಲ್ ರೆವೆನ್ಯೂ ಕಾಂಟ್ರಿಬ್ಯೂಟ್ ಮಾಡೋದು ನಮ್ಮ ಸ್ಟೇಟ್ ಅಲ್ಲಿ ಸಂಡೂರಿಂದ ಬರ್ತಾ ಇದೆ. 90% ಮಿನರಲ್ ರೆವೆನ್ಯೂ ಆಲ್ಮೋಸ್ಟ್ ಅಲ್ಲಿಂದನೇ ಬರುತ್ತೆ. ಆಮೇಲೆ ಸಂಡೂರು ತಾಲೂಕಲ್ಲಿ JSW steel ಫ್ಯಾಕ್ಟರಿಯಲ್ಲಿ highest GST contribution in Karnataka state comes from JSW. When Sandur taluk and Ballari district is contributing so much revenue to the government, ಸ್ವಲ್ಪ ಇದನ್ನ ನೀವು ದಯವಿಟ್ಟು ಆದಷ್ಟು ಬೇಗ ಮಾಡಿಕೊಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಇಲ್ಲ, ಒಂದು ಇಂಪಾರ್ಟೆಂಟ್ ಪಾಯಿಂಟ್ ನೀವು ರೈಸ್ ಮಾಡಿದ್ರಿ. ಆ ದುಡ್ಡು ಏನಿದೆಯಲ್ಲ ಮಿನರಲ್ ಫಂಡು ಸುಮಾರು 20,000 ಕೋಟಿ ಅಷ್ಟು ಏನಿದೆ, ಅದನ್ನ ಈಗಾಗಲೇ ನಾವು ಪ್ರಸ್ತಾವನೆ ಅಟ್ಲೀಸ್ಟ್ ಆ ಏರಿಯಾ ಇರಿಗೇಷನ್ ಪ್ರಾಜೆಕ್ಟ್ಸ್ಗೆ, ಡೆವಲಪ್ಮೆಂಟ್ ಪ್ರಾಜೆಕ್ಟ್ಸ್ಗೆ ಕೊಡಕ್ಕಾಗ್ತದ ಅಂತೇಳಿ ಏನೋ ಒಂದು ನ್ಯಾಯಾಧೀಶ ಇದಿದೆ, ಒಂದು ಕಮಿಟಿ ಇದೆ, ಅದ್ರ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದೀವಿ ಇನ್ಫ್ರಾಸ್ಟ್ರಕ್ಚರ್ಗೆ.
ಹೌದು ಹೌದಲ್ಲ,
I think ಅವ್ರೇನಾರು ಒಪ್ಕೊಂಡ್ರೆ ಇಂಥ ಎಲ್ಲ ಪ್ರಾಬ್ಲಮ್ಸ್ ಸಾರ್ಟ್ ಔಟ್ ಆಗ್ತದೆ.
ಆಯ್ತು, ಧನ್ಯವಾದ.